ಸರ್, ಎಲ್ಲರೂ ನಿಂತ್ಕೊಂಡ್ರೆ ಒಂದು ಫೋಟೋ ತಗೋತೀನಿ, ಒಂದು ಫೋಟೋ. ಮೇಡಮ್ ಬನ್ನಿ ಈ ಕಡೆ ಬನ್ನಿ. ಮೇಡಮ್ ಇಲ್ಲಿ.
ಈ ಡ್ರಗ್ಸು ಅನ್ನೋದು ಏನಂದರೆ, it's one of the biggest trading in ವರ್ಲ್ಡಲ್ಲಿ ತುಂಬ ಒಂದು ವ್ಯಾಪ್ತಿಯಲ್ಲಿದೆ ಇದು. ಎಸ್ಪೆಷಲಿ ಇಂಡಿಯಾಲಿ ಪಂಜಾಬ್ ಆ್ಯಂಡ್ ಕಾಶ್ಮೀರಲ್ಲಿ ತುಂಬ ಜಾಸ್ತಿ ಇದೆ. ಇಲ್ಲಿ ಕೆ ಆರ್ ಪೇಟೆಲ್ಲಿ ಇದೆ. ರೀಸೆಂಟಾಗಿ ಎಷ್ಟೊಂದು ಕೇಸ್ಗಳು ಹಾಕಿದ್ದಾರೆ ಇಲ್ಲೂ ಹೇಳಿ. ಇದು ಡ್ರಗ್ಸ್ ಏನಂದರೆ ಸೇವನೆ ಒಂದು ಮಾತ್ರ ಅಲ್ಲ, ಈವನ್ ಅದನ್ನ ಮಾರಾಟ ಮಾಡೋದು ಒಂದು ಅಪರಾಧ. ನೀವು ಸೈಂಟಿಫಿಕ್ ಆಗಿ ನೀವು ಕರೆದ್ರೆ ಡ್ರಗ್ಸ್ ಸೇವನೆಗೆ that is a disease. Request ಮಾಡೋದು ಏನಂದರೆ ಎಲ್ಲರಿಗೂ ಈ ಡ್ರಗ್ಸ್ ಅನ್ನೋದು ಬೇಡ. ನಾವು ಅದ ಅದಕ್ಕೆ ಬಿಟ್ಟು ಬೇರೆ ಏನಾರ ಒಂದು ಆ್ಯಕ್ಟಿವಿಟೀಸ್ಗೆ ಅಟ್ರಾಕ್ಷನ್ ಆಗಬೇಕು. ಫಾರ್ ಎಕ್ಸಾಂಪಲ್ ಮ್ಯಾರಥಾನ್ ಇರುತ್ತೆ, ಟ್ರಕ್ಕಿಂಗ್ ಇರುತ್ತೆ, ಸುಮಾರು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರುತ್ತೆ. ಈ ಏಜಲ್ಲಿ ಅಂಥದಕ್ಕೆ ಅಟ್ರಾಕ್ಟ್ ಆದರೆ ಈ ಥರ ಒಂದು ಕೆಟ್ಟ ಚಟಕ್ಕೆ ಬೀಳೋದಿಲ್ಲ ಅಂತ ಹೇಳಿ ನಮ್ಮದೊಂದು ಭಾವನೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ರಿಸೋರ್ಸ್ ಪರ್ಸನ್ಸ್ ಕೊಡ್ತಾರೆ. ಎಲ್ಲರಿಗೂ thank thank you.
ಇದ್ದೇನೆ. ಮೊದಲನೇದಾಗಿ ಈ ಡ್ರಗ್ಸ್ ಎಷ್ಟು ಜನಕ್ಕೆ ಗೊತ್ತಿದೆ? ಡ್ರಗ್ಸ್ ಅಂದರೆ ಏನು ಅಂತ ಗೊತ್ತಾ? ಗೊತ್ತಿಲ್ಲ. ಹೋಗ್ಲಿ, ಅದು ಏನು ಯಾವ್ಯಾವ ರೂಪದಲ್ಲಿ ಇರ್ತಂತಾದ್ರೂ ಗೊತ್ತಾ? ಹ್ಞೂ ಗೊತ್ತಿಲ್ಲ. ಮೊದಲನೇದಾಗಿ ಡ್ರಗ್ಸ್ ಅಂತಕ್ಕಂಥದ್ದು ನಮ್ಮ ಅಳತೆಯನ್ನು ಮೀರಿ ನಮ್ಮ ಒಂದು ಮನಸ್ಥಿತಿಯನ್ನು ಕಂಟ್ರೋಲ್ ತಪ್ಪತಕ್ಕಂಥ ಮಾಡಿ ಶಾರ್ಟ್ ಟರ್ಮ್ ಪ್ಲೆಸರನ್ನು ಕೊಡ್ತಕ್ಕಂಥ ಒಂದು ವಸ್ತು ಅಷ್ಟೇ. ಶಾರ್ಟ್ ಟರ್ಮ್ ಪ್ಲೆಸರ್ ಅಂತಂತಂದರೆ ಈ ಒಂದು ಏನು ಖಿನ್ನತೆಯಿಂದ ಹೊರಬರ್ತೀವಿ ಅಂತೇಳಿ ಸಾರ್ಟರ್ ಶಾರ್ಟ್ ಟರ್ಮ್ ಪ್ಲೆಸರ್ನಲ್ಲಿ ಕೊಡ್ತಕ್ಕಂಥ ಒಂದು ವಸ್ತು. ಅದನ್ನು ಸೇವನೆ ಮಾಡೋದಾಗಲಿ ಅಥವಾ ಅದನ್ನು ಮಾರಾಟ ಮಾಡೋದಾಗಲಿ ಅಥವಾ ಅದನ್ನು ತಮ್ಮ ಬಳಿ ಇಟ್ಕೊಳ್ಳೋದಾಗಲಿ ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧ.
ಈ ಮೂರು ವಸ್ತುಗಳನ್ನು ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಯಾರೂ ಆ ಥರ ಮಾಡೋಲ್ಲ ಇಲ್ಲ ಅನ್ಕೋತೀನಿ. ಯಾರಾದರೂ ಸಿಗರೇಟ್ ಸೇದೋರ್ ಫ್ರೆಂಡ್ಸ್ ಇದ್ದರೆ ನಿಮಗೂ ಸೇದಬೇಕು ಅನಿಸುತ್ತೆ ಅಲ್ವಾ? ಆ ಥರ ಆಗೋದು ಬೇಡ. ನಿಮಗೆ ಒಳ್ಳೆ ಭವಿಷ್ಯ ಇದೆ, ಮುಂದೆ ಒಂದು ಒಳ್ಳೆ ಏನು ಬ ಉಜ್ವಲವಾದ ಭವಿಷ್ಯ ಇದೆ. ಇಲ್ಲಿ ಯಾರ್ಯಾರು ಏನೇನು ಆಗ್ತೀರಿ ಅಂತ ಗೊತ್ತಿಲ್ಲ. ಅದನ್ನು ನೀವು ಏನು ಈಗ ನಿಮ್ಮ ಕೈಯಲ್ಲಿದೆ ಓದ್ಕೊಳ್ಳಿ. ಓದ್ಕೊಂಡು ಚೆನ್ನಾಗಿ ಒಂದು ಏನು ಸ್ಟ್ರೆಸ್ ಅಂತ ಹೇಳ್ತಾರೆ, ಸ್ಟ್ರೆಸ್ ಇದೆಯಾ ಎಲ್ಲರಿಗೂ? ಹ್ಞೂ ಇದೆಯಾ? ಗೊತ್ತಾ ಸ್ಟ್ರೆಸ್ ಅಂದರೆ ಒತ್ತಡ. ಇಲ್ಲ ನೀನು ಇಷ್ಟು ಮಾರ್ಕ್ಸ್ ತೆಗಿಲೇಬೇಕು, ಮೂವತ್ತೈದು ತೆಗೆದ್ರೆ ಮಾರ್ಕ್ಸ್ ಪಾಸು, ಇಲ್ಲ ಮೂವತ್ತೈದು ಸಾಕಾಗೋದಿಲ್ಲ, ಎಂಬತ್ತೈದು ತೆಗಿಬೇಕು, ತೊಂಬತ್ತೈದು ತೆಗಿಬೇಕು ಅನ್ನೋದು ಕೂಡ ಒಂದು ಸ್ಟ್ರೆಸ್ಸೇ. ಇದೆಯಾ ಸ್ಟ್ರೆಸ್ ತಮ್ಮಳಿಗೆ? ಹಾಂ, ಗುಡ್. ಅದನ್ನು ಬೆಳೆಸ್ಕೋಬಾರ್ದು ಇವಾಗಲೇ. ಈ ಏಜು ನಿಮ್ಮದು ಬೆಳವಣಿಗೆ ಅಂತಕ್ಕಂಥ ಏಜು, ಅದನ್ನು ನೀವು ಸಮೃದ್ಧಿಯಾಗಿ ಒಂದು ಏನು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಏನಿದೆಯೋ ಆ ಥರ ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ಈ ರೀತಿಯ ಏನು ಬ ಸಣ್ಣ ಸಣ್ಣ ವ್ಯಸನಗಳಿಗೆ ತುತ್ತಾಗದೆ ನಿಮ್ಮ ಭವಿಷ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ದುಷ್ಪರಿಣಾಮಗಳಾಗ್ತವೆ ನಮ್ಮ ಮೇಲೆ ಅಂತ. ನೀವು ಚಿಕ್ಕ ಮಕ್ಕಳಾಗಿರೋದ್ರಿಂದ ದಯವಿಟ್ಟು ಯಾರು ಕೂಡ, ನೀವು ಇಲ್ಲಿ ವಸತಿ ಶಾಲೆಯಲ್ಲಿ ಇರೋದ್ರಿಂದ ಯಾರೂ ಆಚೆ ಹೋಗಲ್ಲ. ಅಕಸ್ಮಾತಾಗಿ ಯಾರೇ ಆಗಲಿ ನಿಮಗೆ ಗೊತ್ತಿಲ್ಲದೆ ಇರೋರು ಬಂದು ನಿಮ್ಮ ತಾಯಿ ಬಿದ್ದೋಗಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, ಅಥವಾ ನಿಮ್ಮ ತಾತ ಏನು ಅರ್ಜೆಂಟ್ ಇದೆ ಬಿದ್ದೋಗಿದ್ದಾರೆ ಆಕ್ಸಿಡೆಂಟ್ ಆಗಿ ಅಂತ ಹೇಳಿದ್ರೆ ದಯವಿಟ್ಟು ಯಾರೂ ಹೋಗಬೇಡಿ. ನಿಮ್ಮ ಯಾರಿರ್ತಾರೆ ಟೀಚರ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ದಯವಿಟ್ಟು ಅಷ್ಟೇ. ಯಾಕಂದರೆ ಮಾನವ ಕಳ್ಳ ಸಾಗಣೆ ಒಂದು ಮುಖ್ಯ ಪ್ರಮುಖ ಸೋರ್ಸ್ ಏನಂದರೆ ಸ್ಕೂಲ್ ಮಕ್ಕಳು ಮೇಜರ್ ಆಗಿ ಅವ್ರು ಟಾರ್ಗೆಟ್ ಮಾಡೋದು. ಯಾರೇ ಒಬ್ರು ಮಕ ಒಬ್ಬ ಮಗು ಇರಲಿ, ಆಚೆ ಸಿಕ್ಕಿದ ತಕ್ಷಣ ನಿಮ್ಮ ತಂದೆ ತಾಯಿ ನಿಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ ಅಥವಾ ನಿಂಗೆ ತಿನ್ನಕ್ಕೆ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಯಾರೂ ಕೂಡ ಆಚೆ ನಿಮಗೆ ಪರಿಚಯ ಇಲ್ಲದೆ ಜೊತೆ ಹೋಗಲೇಬೇಡಿ. ನಿಮ್ಮ ಶಿಕ್ಷಕ ಶಿಕ್ಷಕರು ಯಾರಿರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಅವರು ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ಅಕ್ಕ ಅಜ್ಜಿ ತಾತ ಅವ್ರನ್ನ ಅವ್ರ ಮೂಲಕ ಸಂಪರ್ಕಿಸಿ ನಿಮ್ಮನ್ನ ಕಳಿಸ್ಕೊಡ್ತಾರೆ. ಮತ್ತೆ ಇನ್ನೊಂದು ಏನಂದ್ರೆ, ಈಗ ಯಾರೇ ಬಂದು ನಿಮಗೆ ಚಾಕ್ಲೇಟ್ ಕೊಡ್ತಾರೆ, ಬಾಯಿಲಿ ಇದು ತಿನ್ನು ಚೆನ್ನಾಗಿದೆ ಅಂತಾರೆ, ದಯವಿಟ್ಟು ಆ ಥರ ಯಾರೂ ಕೂಡ ನಿಮಗೆ ಗೊತ್ತಿಲ್ಲದೆ ಇರೋರು, ಪರಿಚಯ ಇಲ್ಲದೆ ಇರೋರ ಹತ್ರ ಏನು ಇಸ್ಕೊಂಡು ತಿನ್ಬೇಡಿ, ಯಾರ ಹತ್ರ ಕೂಡ ಹೋಗಬೇಡಿ. ಅಕಸ್ಮಾತ್ ನಿಮಗೆ ಬೇಕು ಅಂದ್ರೆ ಹೇಳ್ತೀನಲ್ಲ, ನಿಮ್ಮ ಶಿಕ್ಷಕ ಅವ್ರ ಹತ್ರ ಹೇಳಿ, ಅವರು ನಿಮ್ಮ ತಂದೆ ತಾಯಿ ಮೂಲಕ ಸಂಪರ್ಕಿಸಿ ನಿಮ್ಗೆ ಏನೇ ತಿನ್ನೋ ವಸ್ತು ಇರಲಿ ಅಥವಾ ನೀವು ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿನ ಕೇಳಿ ಮಾಡ್ಕೊಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಯಾರು ಪರಿಚಯ ಇಲ್ಲದೆ ಅವರ ಹತ್ರ ಹೋಗಬೇಡಿ, ಅವ್ರ ಜೊತೆ ಹೋಗಬೇಡಿ, ಅವ್ರು ಏನೇ ಕೊಟ್ಟರು ತಗೊಂಡು ತಿನ್ಬೇಡಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ನೀವು ಇನ್ನ ಚಿಕ್ಕ ಮಕ್ಕಳಾಗಿರೋದ್ರಿಂದ ಆದಷ್ಟು ನಿಮ್ಮ ಗಮನ ಓದಿನ ಕಡೆ ಇರಲಿ. ಆಟ ಆಡ ಆಟ ಆಡಬೇಕು ಚೆನ್ನಾಗಿ, ಯಾವುದೇ ಸ್ಪೋರ್ಟ್ಸ್ ಆಕ್ಟಿವಿಟಿ ಇರಲಿ ಅದನ್ನ ಇನ್ವಾಲ್ವ್ ಆಗಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ಗಳು ತಗೊಳ್ಳಿ. ಅದೊಂದೇ ಅಲ್ಲ, ಸ್ಪೋರ್ಟ್ಸ್ ಆಕ್ಟಿವಿಟಿ ಅಲ್ಲ, ಅಕಾಡೆಮಿಕ್ ಕೂಡ ಅಷ್ಟೇ, ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಅಷ್ಟೇ. ನಿಮ್ಮ ಸ್ಕೂಲಿಂದ ಯಾವುದೇ ವಿಚಾರವಾಗಲಿ ಕಳಿಸಿದ್ರೆ ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ. ಎಲ್ಲರಿಗೂ ನಿಮ್ಮ ಹೇಳ್ತಾರೆ ಬ್ರೈನ್ ಇಂಪ್ರೂವ್ಮೆಂಟ್ ಹಾಗೂ ಫಿಸಿಕಲ್ ಆಕ್ಟಿವಿಟಿ ಇದ್ರೆ ನಿಮಗೆ ಏನಂತಾರೆ, ಇಂಪ್ರೂವ್ ಮುಂದೆ ಲೈಫಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರು ಬರೀ ಓದಿನ ಕಡೆ ಮಾತ್ರ ಗಮನ ಕೊಡೋದಲ್ಲ, ಸ್ಪೋರ್ಟ್ಸ್ ಆಕ್ಟಿವಿಟಿ, ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಇನ್ವಾಲ್ವ್ ಆಗಿ ಚೆನ್ನಾಗಿ ಆ, ಓದಿ, ಚೆನ್ನಾಗಿ ಡ್ಯಾನ್ಸ್ ಅಥವಾ ಸಿಂಗಿಂಗ್. ಈಗ ಗ್ರೂಪ್ ಅವ್ರು ಹಾಡಿದ್ರು, ತುಂಬ ಚೆನ್ನಾಗಿ ಹಾಡಿದ್ರು. ಸೊ ಹಾಗಾಗಿ ನೀವು ಅಷ್ಟೇ ಅವ್ರ ಥರ ಕಲ್ತ್ಕೊಳ್ಳಿ, ಎಲ್ಲ ಆಕ್ಟಿವಿಟೀಸಲ್ಲೂ ಪಾರ್ಟಿಸಿಪೇಟ್ ಮಾಡಿ, ಯಾವುದೇ ದುಶ್ಚಟಗಳನ್ನ ಕಲ್ತ್ಕೋಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಕೋರ್ಟ್ಗೆ ಹೋಗ್ಬೇಕಿತ್ತು. ನಿಮ್ಮ ಇವತ್ತು ಸೌಭಾಗ್ಯ, ಎಲ್ಲ ನ್ಯಾಯಾಧೀಶರು ನೋಡ್ತಾ ಇದ್ದೀರಿ, ನಮ್ಮ ಇನ್ಸ್ಪೆಕ್ಟರ್ ನೋಡ್ತಾ ಇದ್ದೀರಿ, ವಕೀಲರು ನೋಡ್ತಾ ಇದ್ದೀರಿ. ಸೊ ಇವತ್ತು ನಿಮ್ಮ ಪುಣ್ಯ. ಅಲ್ಲದೆ ಈ ದಿನ ನಿಮ್ಮ ಒಂದು ಒಳ್ಳೆ ಮಾಹಿತಿಯನ್ನ ನೀವು ಪಡ್ಕೋತಾ ಇದ್ದೀರಿ. ಏನಂತಂದ್ರೆ, ನೀವು ಮೊಬೈಲಲ್ಲಿ ನೋಡ್ತಾ ಇರ್ತೀರಿ. ಯಾರು ಮೊಬೈಲ್ನ ಯೂಸ್ ಮಾಡ್ತೀರಿ? ಯಾರು ನೋಡ್ತಾ ಇರ್ತೀರಿ? ಎಲ್ಲರೂ ನೋಡ್ತಾ ಇರ್ತೀರಿ. ಅದರಲ್ಲಿ ಆಟೋದಲ್ಲಿ, ಕಾರ್ಗಳಲ್ಲಿ, ಬಸ್ಸಲ್ಲಿ ಮಕ್ಕಳನ್ನ ಎತ್ಕೊಂಡು ಹೊಂಟೋಗ್ತಾರೆ. ಅವ್ರ ಅವರು ಏನೋ ಮಾತಾಡ್ದಂಗೆ ಇದು ಹಾಕೊಂಡು ಒಂದು ಇಬ್ಬರ ಮೂರು ಜನ ಎತ್ಕೊಂಡು ಹೋಗ್ಬಿಡ್ತಾರೆ. ಯಾವ ಉದ್ದೇಶ ಏನು ಗೊತ್ತಾ? ಅಲ್ಲಿ ಆ ಮಕ್ಕಳನ್ನ ಬೇರೆ ಅಂಗಾಂಗಗಳನ್ನ ಅವ್ರು ಮಾರಾಟ ಮಾಡೋದಾಗ್ಲಿ, ಅಥವಾ ಅವ್ರನ್ನ ಮ- ಮನುಷ್ಯ ಪುರುಷ ಅಥವಾ ಮಹಿಳೆಯಾಗಿ ಪರಿವರ್ತನೆ ಮಾಡ್ಲಿಕ್ಕಾಗ್ಲಿ, ಬೇರೆ ಬೇರೆ ಉದ್ದೇಶಕ್ಕೆ ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾ ಇರ್ತಾರೆ. ಸೊ ಅದು ಮಹಾನ್ ಅಪರಾಧ. ಅಲ್ದೇ ಸಾಮಾನ್ಯವಾಗಿ ಹೆಚ್ಚಾಗಿ ಈ ಪಿ ಯು ಸಿಯಿಂದ ಒಳಗಡೆ ಇರುವಂಥ ಮಕ್ಕಳು ಸಿಗರೇಟ್, ಬೀಡಿ.
ಯಾವ ಕಾರಣಕ್ಕೆ ಮಾನವ ಕಳ್ಳ ಸಾಗಾಣಿಕೆ ಮಾಡ್ತಾರೆ ಅಂತ ಈಗ ಗಂಡ್ಮಕ್ಳು ನೀವು ಜೊತೆಗೆ ಹೇಳ್ತೀರಾ ಯಾವ್ಯಾವ ಕಾರಣಕ್ಕೆ ಅಂತ. ಮೊದಲನೇ ಕಾರಣ ಯಾವುದು? ದುಡ್ಡಿಗೋಸ್ಕರ ಮಾನವ ಕಳ್ಳ ಸಾಗಾಣಿಕೆ ಮಾಡ್ತಾರೆ. ಎರಡನೇದು ಕೆಲಸಕ್ಕೋಸ್ಕರ ಸಾಗಾಣಿಕೆ ಮಾಡ್ತಾರೆ. ಮೂರನೇದು ಅಂಗಾಂಗ ದಾನ ಮಾಡ್ತಾರೆ. ನಾಲ್ಕನೇದು ಭಿಕ್ಷೆ. ಐದನೇದು ಲಿಂಗ ಬದಲಾವಣೆ. ಆರನೇದು ವೆರಿ ಗುಡ್. ಸೊ ನಮ್ಮ ಸಬ್ಜೆಕ್ಟು ನಿಮಗೆ ಅರ್ಥ ಆಗಿದೆ ಅಂತ ನಮಗೆ ಖುಷಿ ಆಯಿತು. ಬೇಸಿಕಲಿ ಮಾನವ ಕಳ್ಳ ಸಾಗಾಣಿಕೆ ಮಾಡಬೇಕಾಗಿರುವಂಥವ್ರು ಯೋಚನೆ ಮಾಡೋದು ಈ ಎಲ್ಲ ಅಂಶಗಳಿಗೆ ಯೋಚನೆ ಮಾಡ್ತಾರೆ. ನಿಮ್ಮನ್ನ ಸಾಗಾಣಿಕೆ ಮಾಡಿದ್ರೆ ಅವ್ರಿಗೆ ಏನು ಲಾಭ ಇರುತ್ತೆ ಅನ್ನೋದನ್ನ ನಾನು ಹೇಳ್ ಮಾಡಿದ್ರೆ ಮೊದಲನೇ ಉಪಯೋಗ ಏನು ಅಂತಂದ್ರೆ ಕಾನೂನಲ್ಲಿ ಅವ್ರನ್ನ ಶಿಕ್ಷೆಗೆ ಒಳಪಡ್ಸಕ್ಕಾಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಅವರು ನಿಮ್ಮನ್ನ ಯಾವುದೋ ಒಂದು ಕಳ್ಳತನಕ್ಕೆ ಯೂಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಕಳ್ಳತನ ಅಂದರೆ ಸಣ್ಣ ಸಣ್ಣ ಕಳ್ಳತನ, ನೀವೇನು ಬ್ಯಾಂಕ್ ದರೋಡೆ ಮಾಡಬೇಕಾಗಿಲ್ಲ ಅಥವಾ ನೀವೇನು ವಜ್ರ ವೈಡೂರ್ಯಗಳನ್ನ ಲೂಟಿ ಮಾಡಬೇಕಾಗಿಲ್ಲ.
ನಿಮ್ಮಿಂದ ಆಗುವಂತಹ ಸಣ್ಣ ಪುಟ್ಟ ಕಳ್ಳತನಗಳನ್ನ ಮಾಡಿಸ್ಕೊಳ್ಳಿಕ್ಕೋಸ್ಕರ ಕೆಲವೊಂದು ಮಾನವ ಕಳ್ಳ ಸಾಗಣೆ ಮಾಡ್ತಾರೆ. ಆ ಕಳ್ಳತನದಲ್ಲಿ ನೀವು ಬೈ ಮಿಸ್ಟೇಕ್ ಏನಾದರೂ ಪೊಲೀಸ್ ಅವ್ರ ಹತ್ರನೋ ಅಥವಾ ಯಾವುದೇ ಒಬ್ಬರು ವ್ಯಕ್ತಿ ಕೈಲಿ ಸಿಕ್ಕಾಕೊಂಡ್ರೆ ನಿಮ್ಮನ್ನ ಶಿಕ್ಷೆಗೆ ಗುರಿಪಡಿಸೋಕ್ಕಾಗೋದಿಲ್ಲ. ಯಾಕೆ ಅಂದರೆ ನೀವು ಕಾನೂನಡಿನಲ್ಲಿ ಮಕ್ಕಳು ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಸೊ ಮಕ್ಕಳಿಗೆ ಶಿಕ್ಷೆ ಇದೆ, ಆದರೆ ಕಡಿಮೆ ಶಿಕ್ಷೆ. ನಿಮ್ಮನ್ನ ಮಕ್ಕಳು ಇನ್ನೂ ನಿಮಗೆ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ನಿಮಗೆ ಈಗಲೇ ಅತ್ಯಂತ ಕಠಿಣ ಶಿಕ್ಷೆಗೆ ಒಳಪಡಿಸಿದ್ರೆ ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರಲ್ಲ ಅಂತ ನಿಮ್ಮನ್ನ ಕೆಲವೊಂದು ಕ್ಯಾಟಗರಿನಲ್ಲಿ ಶಿಕ್ಷೆಗೆ ಒಳಪಡಿಸಲ್ಲ. ಸೊ ಆ ಉದ್ದೇಶದಿಂದ ಮಾನವ ಕಳ್ಳ ಸಾಗಣೆ ಮಾಡೋರು ನಿಮ್ಮನ್ನ ಬಳಸ್ಕೋತಾರೆ. ಇನ್ನು ಎರಡನೇದು ಭಿಕ್ಷಾಟನೆಗೋಸ್ಕರ ಬಳಸ್ತಾರೆ. ಈಗ ಸಾಮಾನ್ಯವಾಗಿ ನಮ್ಮ ಮುಂದೆ ಯಾವುದೇ ಒಂದು ಮಕ್ಕಳು ತುಂಬ ಗಲೀ.
ಎಂ ಡಿ ಎಂ ಅನ್ನೋ ಒಂದು ರಾಸಾಯನ ಕೃತಕ ರಾಸಾಯನಿಕ ಮಾದಕ ವಸ್ತು. ಸೊ ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಲಿ ವಿಶ್ವಸಂಸ್ಥೆ ಒಂದು ಇಡೀ ಪ್ರಪಂಚದಲ್ಲಿ ಇದನ್ನು ಸರ್ವೆ ಮಾಡಿದಾಗ ತುಂಬ ಜನ ಆಗ್ಲೇ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೇ ಮಾದಕ ವ್ಯಸನಿಗಳ ಆಗ್ತಾ ಇದ್ರು. ಸೊ ಇದನ್ನು ಮನಗಂಡು ಪ್ರತಿ ವರ್ಷ ಜೂನ್ ಇಪ್ಪತ್ತ ಆರನೇ ತಾರೀಕನ್ನು ಮಾದಕ ವಸ್ತು ವಿರೋಧಿ ದಿನ ಅಥವಾ ವಿಶ್ವ ದುಶ್ಚಟ ನಿವಾರಣಾ ದಿನವನ್ನಾಗಿ ಆಚರಿಸ್ತಾ ಬರ್ತಾ ಇದೆ. ಮಕ್ಕಳೇ, ಇವತ್ತು ಸೇರಿರೋದು ನಮ್ಮೆಲ್ಲರ ಸೌಭಾಗ್ಯ. ಯಾಕೆ ಅಂದರೆ ಇಡೀ ತಾಲೂಕಿನ ನ್ಯಾಯಾಂಗ ಇಲಾಖೆನೇ ನಿಮ್ಮ ಮುಂದೆ ಇದೆ, ಕಾರ್ಯಾಂಗ ಇಲಾಖೆನೇ ನಿಮ್ಮ ಮುಂದೆ ಇದೆ. ಈ ಅವಕಾಶ ಎಲ್ರಿಗೂ ಸಹ ಸಿಗಲ್ಲ. ನಮ್ಮ ದೇಶದಲ್ಲಿ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಶೇಕಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಜನತೆ ಮಾದಕ ವ್ಯಸನಿಗಳಾಗಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಮಾದಕ ವ್ಯಸನಿಗಳು ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ನಮ್ಮ ರಾಜ್ಯ ಸರ್ಕಾರ, ನಮ್ಮ ಕಾರ್ಯಾಂಗ ಮತ್ತು ಎಲ್ಲ ಇಲಾಖೆಗಳು.
ಅಭೂತಪೂರ್ವ ಜ್ಞಾನವನ್ನು ಹೊಂದಿರತಕ್ಕಂಥವರು. ನೀವು ಮೊದಲು ಬಂದಾಗ ಭೂಲೋಕಕ್ಕೆ ನಾನು ಮೊದಲ ಜನ್ಮವಾಗಿ ದುಂಬಿ ಮರಿಯಾಗಿದ್ದೆ. ನಿಮ್ಮ.